ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹನ್ನೆರಡು ಸುಂಟರಗಾಳಿ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಂಗು ಅಡಿಕೆ, ಕಡಲು ಸಮುದ್ರ, ಗುಲ್ಲು ಗದ್ದಲ, ತಿರ್ರನೆ ತಿರುತಿರುಗಿ ಸುರುಳಿಯಂತೆ ಸುತ್ತುವುದು, ತಾಪ ಉಷ್ಣತೆ, ಧೂಳಿ ಧೂಳು, ಪಾತಾಳ ಭೂಮಿಯ ತಳದಲ್ಲಿರುವ ಲೋಕ, ಬಂತೈ ಬಂದಿತು, ಬಾನು ಆಕಾಶ, ಬೆಂಬತ್ತು ಹಿಂಬಾಲಿಸಿ ಹೋಗು, ಬೊಬ್ಬೆ ಜೋರಾಗಿ ಕೂಗು, ಚೀರು, ಶಾಪ ಕೇಡು ಬಯಸಿ ಹೇಳುವ ಮಾತು, ಸುಂಟರಗಾಳಿ ಸುತ್ತುತ್ತಾ ರಭಸವಾಗಿ ಬೀಸುವ ಗಾಳಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸುಂಟರಗಾಳಿಯನ್ನು ನೋಡಿದ ಕವಿ ಏನೆಂದು ಅಚ್ಚರಿ ವ್ಯಕ್ತಪಡಿಸಿದರು? ಉತ್ತರ, ಸುಂಟರಗಾಳಿಯನ್ನು ನೋಡಿದ ಕವಿ ಏನಿದು ಧೂಳಿ ಓಹೋ ಗಾಳಿ ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಎರಡನೇ ಪ್ರಶ್ನೆ, ಸುಂಟರಗಾಳಿಗೆ ಕರು ಯಾವ ರೀತಿ ಬೆಚ್ಚಿತು? ಉತ್ತರ, ಸುಂಟರಗಾಳಿಗೆ ಕರು ಅಂಬಾ ಎನ್ನುತ್ತಾ ಬೆಚ್ಚಿತು. ಮೂರನೇ ಪ್ರಶ್ನೆ, ಸುಂಟರಗಾಳಿಗೆ ದನಗಳು ಯಾವ ರೀತಿ ಓಡಿದವು? ಉತ್ತರ, ಸುಂಟರಗಾಳಿಗೆ ದನಗಳು ಕಣ್ಣು ಮುಚ್ಚುತ್ತಾ ಬಾಲವನ್ನು ಎತ್ತಿ ದನಗಳು ಎತ್ತಲೋ ಸುತ್ತಿ ಓಡಿದವು. ನಾಲ್ಕನೇ ಪ್ರಶ್ನೆ, ಸುಂಟರಗಾಳಿಗೆ ಜನರು ಏಕೆ ಬೊಬ್ಬೆ ಇಟ್ಟರು? ಉತ್ತರ, ಸುಂಟರಗಾಳಿಗೆ ಹೆಂಚು ಹೋಯಿತು ಮತ್ತು ಹುಲ್ಲು ಹಾರಿದ ಕಾರಣ ಬೊಬ್ಬೆ ಇಟ್ಟರು. ಐದನೇ ಪ್ರಶ್ನೆ, ಸುಂಟರಗಾಳಿಯ ಕೋಪ ಏಕೆ ಇರಬಹುದು ಎಂದು ಕವಿ ಭಾವಿಸುತ್ತಾರೆ? ಉತ್ತರ, ಸುಂಟರಗಾಳಿಯ ಕೋಪ ಭೂಮಿಯ ತಾಪ ಹೆಚ್ಚಿದ್ದರಿಂದಾಗಿ ಇರಬಹುದೆಂದು ಕವಿ ಭಾವಿಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸುಂಟರಗಾಳಿಯಿಂದ ಉಂಟಾದ ಪರಿಣಾಮಗಳೇನು? ಉತ್ತರ, ತೆಂಗಿನ ಮರಗಳು, ಕಂಗಿನ ಮರಗಳು, ಬಾಳೆ, ತಾಳೆ, ಮಾವು, ಹಲಸುಗಳ ಮರಗಳು ತೂಗಿ ಬಾಗಿದವು. ಕಣ್ಣು ಮುಚ್ಚುತ್ತಾ ಬಾಲವನ್ನೆತ್ತಿ ದನಗಳು ಓಡುತ್ತಿವೆ. ಅಂಬಾ ಎನ್ನುತ್ತಾ ಕರುಗಳು ಬೆಚ್ಚಿದವು. ಹೆಂಚು ಹೋಯಿತು, ಹುಲ್ಲು ಹಾರಿತು, ಜನರು ಬೊಬ್ಬೆ ಹೊಡೆದರು.
ಈ ರೀತಿಯ ಪರಿಣಾಮಗಳು ಸುಂಟರಗಾಳಿಯಿಂದ ಉಂಟಾಯಿತು. ಎರಡನೇ ಪ್ರಶ್ನೆ, ಸುಂಟರಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಯಾವ ಯಾವ ಪ್ರಶ್ನೆಗಳು ಮೂಡಿದವು? ಉತ್ತರ: ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರಗಾಳಿ, ಏನಿದು ಕೋಪ ಯಾರಲಿ ಶಾಪ, ಹೆಚ್ಚಿತೆ ಭೂಮಿಯ ತಾಪ, ತಡೆಯುವರುಂಟೆ ಕಡಲು ಕಡೆಯುತ್ತಲಿ ಹುಟ್ಟಿತೋ, ಪಾತಾಳದ ಹೊಟ್ಟೆಯೊಳಗೆ ಅಡಗಿತ್ತೋ ಎಂಬ ಪ್ರಶ್ನೆಗಳು ಕವಿಯ ಮನದಲ್ಲಿ ಮೂಡಿದವು. ಮೂರನೇ ಪ್ರಶ್ನೆ, ಸುಂಟರಗಾಳಿಗೆ ಯಾವ ಯಾವ ಮರಗಳು ತೂಗಿ ಬಾಗಿದವು? ಉತ್ತರ: ಸುಂಟರಗಾಳಿಗೆ ತೆಂಗಿನ ಮರಗಳು, ಬಾಳೆ ಮರ, ಅಡಿಕೆಯ ಮರಗಳು, ಮಾವಿನ ಮರಗಳು, ಹಲಸು ಮರ, ತಾಳೆಯ ಮರಗಳು ತೂಗಿ ಬಾಗಿದವು. ಮುಂದಿನ ಭಾಗ ಭಾಷಾಭ್ಯಾಸ. ಇಲ್ಲಿರುವ ಪದಗಳನ್ನು ಬಳಸಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆ, ತೂಗು. ದೀಪಾವಳಿಯಂದು ದೀಪದ ಬುಟ್ಟಿಗಳನ್ನು ಮನೆಯ ಮುಂದೆ ತೂಗಿಬಿಡುತ್ತಾರೆ. ಎರಡನೇ ಪ್ರಶ್ನೆ, ಬೆಂಬತ್ತು. ವಿಷ್ಣುವರ್ಧನ ಪಲ್ಲವರನ್ನು ಬೆಂಬತ್ತಿ ಹೋಗಿ ಸೋಲಿಸಿದನು. ಮೂರನೇ ಪದ ಶಾಪ. ಹಿರಿಯರ ಶಾಪ ಕಿರಿಯರಿಗೆ ಒಳಿತನ್ನು ಉಂಟು ಮಾಡುವುದಿಲ್ಲ. ನಾಲ್ಕನೆಯ ಪದ ಪಾತಾಳ. ಪಾತಾಳ ಲೋಕದೊಳಗೆ ನಾಗದೇವತೆಗಳು ವಾಸಿಸುತ್ತಾರೆ. ಐದನೆಯ ಪದ ಕಡಲು. ಹುಣ್ಣಿಮೆಯಂದು ಕಡಲು ಉಕ್ಕಿ ಹರಿಯುತ್ತದೆ. ಮುಂದಿನ ಭಾಗ ಗಾಳಿ ಪದದಿಂದ ಅಂತ್ಯಗೊಳ್ಳುವ ಪದಗಳನ್ನು ಪಟ್ಟಿ ಮಾಡಿರಿ. ಉದಾಹರಣೆ: Suntaragali, ಚಳಿಗಾಳಿ, ಸುಳಿಗಾಳಿ, ಬಿರುಗಾಳಿ, ತಂಗಾಳಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.